ನಮಸ್ಕಾರ ವೀಕ್ಷಕರೇ, ಪಿಜೆ ಟೈಮ್ಸ್ ಕನ್ನಡಗೆ ಸ್ವಾಗತ. ನಾನು ಪ್ರವೀಣ್. ದೇವರ ಕೋಣೆಯಲ್ಲಿ ಈ ವಸ್ತುಗಳನ್ನಿಟ್ಟರೆ ಹಣದ ಸುರಿಮಳೆಯಾಗುತ್ತೆ. ದೇವರ ಕೋಣೆಯಲ್ಲಿ ನಾವು ಕೆಲವೊಂದು ವಸ್ತುಗಳನ್ನು ಇಡುವುದರಿಂದ ಅದು ನಮ್ಮ ಅದೃಷ್ಟವನ್ನು ಆಕರ್ಷಣೆ ಮಾಡುತ್ತದೆ. ಮನೆಯಲ್ಲಿ ವಾಸಿಸುವ ಜನರು ಯಶಸ್ಸು ಮತ್ತು ಸಮೃದ್ಧಿಯನ್ನು ಪಡೆದುಕೊಳ್ತಾರೆ. ದೇವರ ಕೋಣೆಯಲ್ಲಿ ನಾವು ಯಾವೆಲ್ಲ ವಸ್ತುಗಳನ್ನಿಟ್ಟರೆ ಅದು ಧನ, ಸಂಪತ್ತು, ಅದೃಷ್ಟವನ್ನ ಆಕರ್ಷಣೆ ಮಾಡುತ್ತದೆ ಗೊತ್ತಾ? ದೇವರ ಕೋಣೆಯು ದೈವಿಕ ಶಕ್ತಿಗಳು ವಾಸ ಮಾಡುವ ಸ್ಥಳವೆಂದು ಸನಾತನ ಧರ್ಮದ ನಂಬಿಕೆ. ಹಾಗಾಗಿ ಈ ಸ್ಥಳಕ್ಕೆ ಹೆಚ್ಚು ಮಹತ್ವವನ್ನು ನೀಡಲಾಗಿದೆ. ದೇವರ ಕೋಣೆಯು ದೇವಾನು ದೇವತೆಗಳ ಆರಾಧನೆಯ ಸ್ಥಳವಾಗಿದ್ದು, ಇಲ್ಲಿ ಆ ಕುಟುಂಬದ ಸದಸ್ಯರು ಪೂಜೆಯನ್ನ ಮಾಡ್ತಾರೆ, ದೇವರ ಧ್ಯಾನವನ್ನ ಮಾಡ್ತಾರೆ, ಮಂತ್ರಗಳನ್ನ ಪಠಿಸುತ್ತಾರೆ ಎನ್ನುವ ನಂಬಿಕೆ ಇದೆ. ಈ ಸ್ಥಳವು ನಮಗೆ ಆಂತರಿಕ ಶಾಂತಿಯನ್ನು ತಂದುಕೊಡುತ್ತದೆ. ಮನೆಯಲ್ಲಿರುವ ಈ ಪವಿತ್ರ ಸ್ಥಳದಲ್ಲಿ ಜನರು ಆಧ್ಯಾತ್ಮಿಕ ಶಕ್ತಿಯೊಂದಿಗೆ ಗಾಢವಾದ ಸಂಪರ್ಕವನ್ನ ಸಾಧಿಸುತ್ತಾರೆ. ಈ ಸ್ಥಳದಲ್ಲಿ ನಾವು ಕೆಲವೊಂದು ವಸ್ತುಗಳನ್ನು ಇಟ್ಟುಕೊಳ್ಳುವುದರಿಂದ ಅದು ದೈವಿಕ ಶಕ್ತಿಯನ್ನ ಆಕರ್ಷಣೆ ಮಾಡುವುದು ಮಾತ್ರವಲ್ಲ, ಆ ಮನೆಯಲ್ಲಿ ವಾಸಿಸುವಂತ ಜನರಿಗೆ ಯಶಸ್ಸನ್ನ, ಸಮೃದ್ಧಿಯನ್ನ ತರುತ್ತದೆ. ದೇವರ ಕೋಣೆಯಲ್ಲಿ ಯಾವ ವಸ್ತುಗಳನ್ನಿಟ್ಟರೆ ಅದು ಅದೃಷ್ಟವನ್ನ ಆಕರ್ಷಣೆ ಮಾಡುತ್ತದೆ ಎಂಬುದನ್ನ ಇಲ್ಲಿ ತಿಳಿಯೋಣ ಬನ್ನಿ. ದೀಪವು ಜ್ಞಾನದ ರೂಪವಾಗಿದೆ. ದೇವರ ಕೋಣೆಯಲ್ಲಿ ನಾವು ಮುಂಜಾನೆ ಮತ್ತು ಸಂಜೆ ದೀಪವನ್ನು ಹಚ್ಚಬೇಕು. ಇದೊಂದು ನಮ್ಮ ಸಾಂಪ್ರದಾಯಿಕ ಅಭ್ಯಾಸವಾಗಿದೆ. ದೀಪವು ಜ್ಞಾನ ಮತ್ತು ಬೆಳಕನ್ನ ಪ್ರತಿನಿಧಿಸುತ್ತದೆ. ಬೆಳಕು ಕತ್ತಲೆಯನ್ನ ಹೋಗಲಾಡಿಸುವಂತೆ ದೀಪದ ಬೆಳಕು ನಮಗೆ ಜ್ಞಾನವನ್ನ ನೀಡುತ್ತದೆ. ಈ ಕಾರಣಕ್ಕಾಗಿ ನಾವು ದೇವರ ಕೋಣೆಯಲ್ಲಿ ದೀಪವನ್ನು ಹಚ್ಚಿಡುವುದು, ನಿಯಮಿತವಾಗಿ ದೀಪಗಳ ಮೂಲಕ ಪೂಜೆಯನ್ನ ಮಾಡುವುದು ಅತ್ಯಗತ್ಯವಾಗಿರುತ್ತದೆ. ದೀಪದ ಬೆಳಕು ಮನೆಯಲ್ಲಿ ಆಧ್ಯಾತ್ಮಿಕ ಶಕ್ತಿಯನ್ನು ಹೆಚ್ಚಿಸುತ್ತದೆ, ಸಕಾರಾತ್ಮಕತೆಯನ್ನ ತರುತ್ತದೆ. ಭಗವದ್ಗೀತೆ, ರಾಮಾಯಣ ಅಥವಾ ಇತರ ಪವಿತ್ರ ಧಾರ್ಮಿಕ ಗ್ರಂಥಗಳನ್ನ ದೇವರ ಕೋಣೆಯಲ್ಲಿ ಇಡುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತೆ. ಏಕೆಂದರೆ ಈ ಗ್ರಂಥಗಳು ಸ್ಥಳಕ್ಕೆ ದೈವಿಕ ಶಕ್ತಿಯನ್ನ ಸಾಕಾರಗೊಳಿಸುತ್ತವೆ. ಈ ಗ್ರಂಥವನ್ನ ನಿಯಮಿತವಾಗಿ ಓದುವ ಅಥವಾ ಪಠಿಸುವ ಮೂಲಕ ಆತ್ಮಾವಲೋಕನ, ಸ್ವಯಂ ಅರಿವು ಮತ್ತು ಆಧ್ಯಾತ್ಮಿಕ ವಿಕಸನವನ್ನ ಪಡೆದುಕೊಳ್ಳಬಹುದಾಗಿದೆ. ಈ ಗ್ರಂಥಗಳನ್ನ ಪಠಿಸುವುದರಿಂದ ಜನರು ತಮ್ಮ ಬಗ್ಗೆ ಮತ್ತು ಪ್ರಪಂಚದ ಬಗ್ಗೆ ಆಳವಾದ ತಿಳುವಳಿಕೆಯನ್ನ ಬೆಳೆಸಿಕೊಳ್ತಾರೆ. ಇದು ಅಗಾಧವಾದ ಬುದ್ಧಿವಂತಿಕೆಯನ್ನ, ಭಾವನಾತ್ಮಕ ಯೋಗಕ್ಷೇಮವನ್ನ ಮತ್ತು ಉತ್ತಮ ಆರೋಗ್ಯದ ಪ್ರಯೋಜನಗಳನ್ನು ನೀಡುತ್ತದೆ. ದೇವರ ಕೋಣೆಯಲ್ಲಿ ಈ ಪವಿತ್ರ ಗ್ರಂಥಗಳನ್ನು ಇಡುವುದರಿಂದ ಆಧ್ಯಾತ್ಮಿಕ ಪ್ರೇರಣೆಯನ್ನ ನೀಡುತ್ತದೆ. ಪೂಜೆ ಎನ್ನುವ ಪದವು ಎರಡು ಶಬ್ದಗಳಿಂದ ಬಂದಿದೆ. ಅದುವೇ ಪೂ ಮತ್ತು ಜ. ಪೂ ಎಂದರೆ ಹೂವು, ಜ ಎಂದರೆ ಜಪ ಎಂಬುದಾಗಿದೆ. ಹೂಗಳು ಶುದ್ಧತೆ ಮತ್ತು ಸೌಂದರ್ಯವನ್ನು ಸಾಕಾರಗೊಳಿಸುತ್ತವೆ. ಅವುಗಳನ್ನ ದೇವರು ಮತ್ತು ದೇವತೆಗಳಿಗೆ ಅರ್ಪಿಸುವುದು ಸೂಕ್ತವಾದ ಅರ್ಪಣೆಯಾಗಿರುತ್ತದೆ. ಹೂವನ್ನ ದೇವರಿಗೆ ಅರ್ಪಿಸುವುದರಿಂದ ಶೀಘ್ರದಲ್ಲಿ ಅವರನ್ನ ಸಂತುಷ್ಟಗೊಳಿಸಬಹುದು.
ಹೂಗಳು ಮಧುರವಾದ ಪರಿಮಳ ದೈವಿಕತೆಯನ್ನ ಆಕರ್ಷಣೆ ಮಾಡುವುದಲ್ಲದೆ ಶಾಂತಿಯುತ ವಾತಾವರಣವನ್ನ ಬೆಳೆಸುತ್ತದೆ. ಧೂಪದ್ರವ್ಯದಿಂದ ಹಾಗೂ ಹವನದಿಂದ ಬರುವ ಹೊಗೆಗೆ ನಮ್ಮ ಸುತ್ತಲಿನ ಸ್ಥಳವನ್ನು ಶುದ್ಧೀಕರಣ ಮಾಡುವ ಹಾಗೂ ಗುಣಪಡಿಸುವ ಶಕ್ತಿ ಇದೆ ಅಂತ ಹೇಳಲಾಗುತ್ತೆ. ಇದು ಸುತ್ತಲಿನ ವಾತಾವರಣವನ್ನು ಪವಿತ್ರಗೊಳಿಸುತ್ತದೆ. ನಿಯಮಿತವಾಗಿ ನಮಗೆ ಹೋಮವನ್ನ ಮಾಡಲು ಸಾಧ್ಯವಾಗದೇ ಇರಬಹುದು. ಅಂತಹ ಸಂದರ್ಭದಲ್ಲಿ ನಾವು ಮನೆಯ ದೇವರ ಕೋಣೆಯಲ್ಲಿ ಧೂಪ ದ್ರವ್ಯಗಳನ್ನ, ಅಗರಬತ್ತಿಗಳನ್ನ ಸುಡಬೇಕು. ಇದರಿಂದ ಹರಡುವಂತಹ ಪರಿಮಳಯುಕ್ತ ಹೊಗೆಯು ಗಾಳಿಯನ್ನ ಶುದ್ಧೀಕರಿಸುತ್ತದೆ, ಮನಸ್ಸನ್ನ ಶಾಂತಗೊಳಿಸುತ್ತದೆ. ಪ್ರಾರ್ಥನೆ, ಧ್ಯಾನ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಅನುಕೂಲಕರ ವಾತಾವರಣವನ್ನ ಈ ಪರಿಮಳವು ಸೃಷ್ಟಿ ಮಾಡುತ್ತೆ. ದೇವರ ಕೋಣೆಯಲ್ಲಿ ಪೂಜೆಗೆ ಬಳಸುವ ಗಂಟೆಯು ಗಮನಾರ್ಹ ಪ್ರಾಮುಖ್ಯತೆಯನ್ನ ಹೊಂದಿದೆ. ಪವಿತ್ರ ವಾತಾವರಣವನ್ನು ಸೃಷ್ಟಿಸುವಲ್ಲಿ ಪ್ರಮುಖ ಅಂಶವಾಗಿ ಕಾರ್ಯನಿರ್ವಹಿಸುತ್ತದೆ. ಇದರ ಪ್ರತಿಧ್ವನಿಸುವ ಶಬ್ದವು ಶುದ್ಧೀಕರಣ ಗುಣಗಳನ್ನು ಹೊಂದಿದೆ. ಗಾಳಿಯಲ್ಲಿನ ಸೂಕ್ಷ್ಮ ಜೀವಿಗಳನ್ನು ತೆಗೆದುಹಾಕುತ್ತದೆ ಮತ್ತು ನಕಾರಾತ್ಮಕ ಶಕ್ತಿಗಳನ್ನು ಹಿಮ್ಮೆಟ್ಟಿಸುತ್ತದೆ ಮತ್ತು ಧನಾತ್ಮಕ ಶಕ್ತಿಯನ್ನು ತರುತ್ತದೆ ಅಂತ ನಂಬಲಾಗಿದೆ. ಪ್ರಾರ್ಥನೆಗಳನ್ನು ಪ್ರಾರಂಭಿಸುವ ಮೊದಲು ಗಂಟೆ ಬಾರಿಸುವುದರಿಂದ ಶಕ್ತಿಯ ಕಂಪನ ಉಂಟಾಗುತ್ತೆ. ಇದು ದೈವಿಕ ಉಪಸ್ಥಿತಿಯನ್ನ ಆಹ್ವಾನಿಸುತ್ತದೆ ಮತ್ತು ಜಾಗವನ್ನು ಪವಿತ್ರಗೊಳಿಸುತ್ತದೆ. ಗಂಟೆಯ ನಾದವು ನಮ್ಮನ್ನ ದೈವಿಕತೆಯೊಂದಿಗೆ ಸಂಪರ್ಕಿಸುತ್ತದೆ ಮತ್ತು ಆಳವಾದ ಭಕ್ತಿಯ ಪ್ರಜ್ಞೆಯನ್ನ ಬೆಳೆಸುತ್ತದೆ. ದೇವರ ಕೋಣೆಯಲ್ಲಿ ಗಂಗಾಜಲ ಅಥವಾ ಪವಿತ್ರ ನದಿಯ ನೀರನ್ನ ಒಂದು ಪಾತ್ರೆಯಲ್ಲಿ ತುಂಬಿಡುವುದರಿಂದ ಜಾಗಕ್ಕೆ ಶುದ್ಧೀಕರಣ ಮತ್ತು ರಕ್ಷಣೆ ಸಿಗುತ್ತದೆ ಅಂತ ಭಾವಿಸಲಾಗಿದೆ. ಈ ಪವಿತ್ರ ನೀರು ನಕಾರಾತ್ಮಕ ಶಕ್ತಿಗಳನ್ನ ತಟಸ್ಥಗೊಳಿಸುತ್ತದೆ ಮತ್ತು ಪವಿತ್ರ ವಾತಾವರಣವನ್ನು ಸೃಷ್ಟಿ ಮಾಡುತ್ತೆ. ಹೆಚ್ಚುವರಿಯಾಗಿ ಈ ಪವಿತ್ರ ನೀರಿನ ಕೆಲವು ಹನಿಗಳು ಪ್ರತಿದಿನ ಪೂಜಾ ಕೋಣೆಯ ಸುತ್ತಲೂ ಸಿಂಪಡಿಸೋದ್ರಿಂದ ಸ್ಥಳವು ಪವಿತ್ರವಾಗುತ್ತದೆ. ಸ್ಥಳದ ಆಧ್ಯಾತ್ಮಿಕ ಶಕ್ತಿಯನ್ನ ಮತ್ತಷ್ಟು ವರ್ಧಿಸುತ್ತದೆ ಮತ್ತು ಆಳವಾದ ಭಕ್ತಿ ಮತ್ತು ದೈವಿಕ ಸಂಪರ್ಕವನ್ನ ಬೆಳೆಸುತ್ತದೆ ಅಂತ ಹೇಳಲಾಗುತ್ತೆ. ದೇವರ ಕೋಣೆಯಲ್ಲಿ ಮುಖ್ಯವಾಗಿ ಇಟ್ಟುಕೊಳ್ಳಬೇಕಾದದ್ದು ದೇವರ ವಿಗ್ರಹ ಅಥವಾ ಫೋಟೋ. ದೇವರ ವಿಗ್ರಹ ಅಥವಾ ಫೋಟೋ ಇದ್ದರೆ ಮಾತ್ರ ಅದನ್ನು ನಾವು ದೇವರ ಕೋಣೆ ಅಂತ ಪರಿಗಣಿಸಬಹುದಾಗಿದೆ. ದೇವರ ಕೋಣೆಯಲ್ಲಿ ಶಿವ, ಪಾರ್ವತಿ, ವಿಷ್ಣು, ಲಕ್ಷ್ಮಿ, ಗಣೇಶ, ರಾಮ ಹೀಗೆ ವಿವಿಧ ದೇವರು ಮತ್ತು ದೇವತೆಗಳ ವಿಗ್ರಹ ಅಥವಾ ಫೋಟೋವನ್ನ ಇಟ್ಟುಕೊಂಡಿರ್ತಾರೆ. ಆದರೆ ದೇವರ ಕೋಣೆಯಲ್ಲಿ ಮರಣ ಹೊಂದಿದ ಸದಸ್ಯರ ಫೋಟೋವನ್ನ ಇಟ್ಟುಕೊಂಡಿರಬಾರ್ದು. ಯಾಕಂದ್ರೆ ಇದು ನಕಾರಾತ್ಮಕ ಶಕ್ತಿಯನ್ನ ಸೃಷ್ಟಿ ಮಾಡುತ್ತೆ ಮತ್ತು ಆ ಸ್ಥಳದ ಆಧ್ಯಾತ್ಮಿಕ ಸಾಮರಸ್ಯವನ್ನ ನಾಶ ಮಾಡುತ್ತದೆ ಅಂತ ಹೇಳಲಾಗಿದೆ.